ಮಹಾರಾಷ್ಟ್ರ ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಮಹಾರಾಷ್ಟ್ರ. ಮಹಾರಾಷ್ಟ್ರದ ಜಿ ಡಿ ಪಿ ಪಾಕಿಸ್ತಾನ ದೇಶಕ್ಕಿಂತಲೂ ಹೆಚ್ಚಾಗಿದೆ. ಮಹಾರಾಷ್ಟ್ರದಲ್ಲಿ ಒಂದು ಆರ್ ಬಿ ಐ ಕಚೇರಿ ಇದೆ. ಇಲ್ಲಿ ದೇಶದ ಬಂಗಾರವನ್ನು ಒಟ್ಟುಗೂಡಿಸಿ ಇಡಲಾಗಿದೆ. ಶೇಕಡ ಹದಿನೈದರಷ್ಟು ಜಿ ಡಿ ಪಿಯ ಕೊಡುಗೆ ಈ ರಾಜ್ಯದಿಂದ ಹೋಗುತ್ತದೆ. ಶೇಕಡ ಎಂಬತ್ತರಷ್ಟು ದ್ರಾಕ್ಷಿಯ ಉತ್ಪಾದನೆ, ಶೇಕಡ ಐವತ್ತೇಳರಷ್ಟು ಕಿತ್ತಳೆ ಹಣ್ಣಿನ ಉತ್ಪಾದನೆ ಮಹಾರಾಷ್ಟ್ರದಲ್ಲಿ ಆಗುತ್ತದೆ. ಭಾರತದ ಅತಿದೊಡ್ಡ ಈರುಳ್ಳಿ ಮತ್ತು ಕಿತ್ತಳೆಯ ಉತ್ಪಾದಿಸುವ ರಾಜ್ಯವೇ ಮಹಾರಾಷ್ಟ್ರ. ಭಾರತದ ಆರ್ಥಿಕತೆಯ ಇಂಜಿನ್ನಂತೆ ಕೆಲಸ ಮಾಡುವ ರಾಜ್ಯ ಮಹಾರಾಷ್ಟ್ರ. ದೇಶದ ಶೇಕಡ ಇಪ್ಪತ್ತರಷ್ಟು ರಫ್ತು ಮಹಾರಾಷ್ಟ್ರ ಒಂದೇ ಮಾಡುತ್ತದೆ. ಅದಷ್ಟೇ ಅಲ್ಲದೆ ಭಾರತದ ಇತಿಹಾಸದ ಮಹಾವೀರರಾದ ಛತ್ರಪತಿ ಶಿವಾಜಿ ಮಹಾರಾಜ್, ಬ್ರಿಟಿಷರ ಎದುರು ನಿಂತು ಹೋರಾಡಿದ ಲೋಕಮಾನ್ಯ ತಿಲಕ್, ಅಂದಿನ ಸಾಮಾಜಿಕ ವ್ಯವಸ್ಥೆಯನ್ನು ಸುಧಾರಿಸಿದ ಜ್ಯೋತಿಬಾ ಫುಲೆ ಮಹಾರಾಷ್ಟ್ರದ ಪಾವನ ಭೂಮಿಯಲ್ಲಿ ಜನಿಸಿದ್ದರು. ಮುನ್ನೂರಕ್ಕೂ ಅಧಿಕ ಕೋಟೆಗಳು, ಎಂಟುನೂರಕ್ಕೂ ಅಧಿಕ ಗುಹೆಗಳು, ಅಜಂತಾ, ಎಲ್ಲೋರ, ಎಲಿಫೆಂಟಾದಂಥ ಐತಿಹಾಸಿಕ ಪ್ರಸಿದ್ಧ ಪ್ರದೇಶಗಳು. ನಮ್ಮ ದೇಶಕ್ಕೆ ಲತಾ ಮಂಗೇಶ್ಕರ್, ಸಚಿನ್ ತೆಂಡೂಲ್ಕರ್, ರೋಹಿತ್ ಶರ್ಮಾರಂಥ ದಿಗ್ಗಜರನ್ನು ನೀಡಿದ ರಾಜ್ಯ ಮಹಾರಾಷ್ಟ್ರ. ಭಾರತದ ಅತಿ ಉದ್ದವಾದ ರಸ್ತೆ ಜಾಲ, ಅತಿ ಉದ್ದವಾದ ಹೈವೇ ಜಾಲ ಮಹಾರಾಷ್ಟ್ರದಲ್ಲಿದೆ. ಭಾರತದ ಮೊದಲ ಪ್ಯಾಸೆಂಜರ್ ರೈಲು ಪ್ರಾರಂಭವಾದದ್ದು ಮಹಾರಾಷ್ಟ್ರದಲ್ಲಿಯೇ. ಮಹಾರಾಷ್ಟ್ರದ ಮೂಲದಿಂದ ಸಾಂಬಾರ್ ಮತ್ತು ಬ್ಯಾಡ್ಮಿಂಟನ್ ಹುಟ್ಟಿಕೊಂಡಿವೆ. ಧನ್ಯವಾದಗಳು.